ಘೃತಾಚಿ ಅಂದರೆ ಯಾರು? ಇವಳ ಹಿಂದಿನ ಕತೆ ಏನು? ಈಕೆ ಒಬ್ಬ ಋಷಿಯ ಮಗಳು ಅನ್ನೋದು ನಿಮ್ಗೊತ್ತಾ? ಇವಳು ಯಾರನ್ನ ಮದುವೆ ಆದ್ಲು, ಯಾರ್ಯಾರಿಗೆ ಜನ್ಮ ನೀಡಿದ್ಲು ಎಲ್ಲವನ್ನು ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಡಿಜಿಟಲ್ ಕನ್ನಡ ಅಫಿಷಿಯಲ್ ಚಾನೆಲ್ಗೆ ಸ್ವಾಗತ. ಪ್ರತಿ ಹೊಸ ವಿಡಿಯೋದ ತಕ್ಷಣದ ಅಪ್ಡೇಟ್ಗೆ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಘೃತಾಚಿ ಒಬ್ಳು ಅಪ್ಸರಾ ಸ್ತ್ರೀ. ಈಕೆಯ ತಂದೆ ಕಶ್ಯಪ ಮುನಿ ಮತ್ತು ತಾಯಿ ದಕ್ಷಪುತ್ರಿ ಪ್ರಾದೆ. ಈಕೆಯನ್ನ ನೋಡಿ ಮೋಹಗೊಂಡ ಭಾರದ್ವಾಜ ಋಷಿ ವೀರ್ಯ ಸ್ಖಲಿಸಿ ಬಿಡುತ್ತಾರೆ. ಅದೇ ವೀರ್ಯವನ್ನ ಅವರು ಒಂದು ಕುಂಭ ಪಾತ್ರೆಯಲ್ಲಿಡುತ್ತಾರೆ. ಅದರಿಂದ ಜನಿಸುವವನೇ ದ್ರೋಣ. ಒಂದ್ಸಲ ವ್ಯಾಸಮುನಿಗಳು ತಪಸ್ಸಿನಲ್ಲಿರ್ತಾರೆ. ಆದರೆ ಆ ವೇಳೆಗೆ ಶುಕರೂಪದಲ್ಲಿದ್ದ ಘೃತಾಚಿಯನ್ನ ಮೆಚ್ಚಿದ ಅವರು ಶುಕಮಹರ್ಷಿಯನ್ನ ಪಡಿತಾರೆ. ಪ್ರಮೀತೆ ಅನ್ನೋ ಮುನಿ, ರುರು ಅನ್ನೋ ಮಗನನ್ನೂ ಈಕೆಯಿಂದ ಪಡಿತಾರೆ. ಒಂದ್ಸಲ ಈಕೆಯನ್ನ ನೋಡೋ ವಿಶ್ವಕರ್ಮ ಅವಳ ಮೋಹಕ್ಕೆ ಒಳಗಾಗ್ತಾನೆ. ಆಕೆಯನ್ನ ವರಿಸುತ್ತೇನೆ ಎಂದು ಕೇಳಿದಾಗ ಅವಳು ತಿರಸ್ಕರಿಸುತ್ತಾಳೆ. ಕೋಪಗೊಂಡ ವಿಶ್ವಕರ್ಮ ಭೂಲೋಕದಲ್ಲಿ ಹುಟ್ಟು ಅಂತ ಶಾಪ ಕೊಡ್ತಾನೆ. ಆ ಶಾಪದ ಕಾರಣದಿಂದ ಆಕೆ ಪ್ರಯಾಗದಲ್ಲಿ ಗೊಲ್ಲರ ಮನೆಯಲ್ಲಿ ಜನಿಸುತ್ತಾಳೆ. ನಂತರ ಅಲ್ಲಿ ವಿಶ್ವಕರ್ಮನನ್ನೇ ಮೋಹಿಸಿ ಮದುವೆಯಾಗುತ್ತಾಳೆ. ಇವರ ಸಂತಾನವೇ ಬಡಗಿಗಳು, ಚಮ್ಮಾರರು ಮತ್ತು ಅಕ್ಕಸಾಲಿಗರು ಎನ್ನಲಾಗುತ್ತದೆ. ಇನ್ನು ವಾಲ್ಮೀಕಿ ರಾಮಾಯಣ ಬಾಲಕಾಂಡದಲ್ಲಿ ಬರೋ ಕಥೆಯಂತೆ ಕುಶನ ಎರಡನೇ ಮಗ ಕುಶನಾಭನಿಗೆ ಘೃತಾಚಿ ಎಂಬ ಅಪ್ಸರ ಸ್ತ್ರೀಯೊಂದಿಗೆ 100 ಮಂದಿ ಕುಮಾರಿಯರು ಜನಿಸುತ್ತಾರೆ. ಅವರೆಲ್ಲರೂ ಅಪರೂಪದ ಸೌಂದರ್ಯ ರಾಶಿಯಿಂದ ಮಿಂಚುತ್ತಿರುತ್ತಾರೆ. ಅದೊಮ್ಮೆ ಅವರೆಲ್ಲರೂ ಪರ್ವತದ ಮೇಲೆ ಹಾಡು ಹಾಡುತ್ತಾ ವೀಣೆಯನ್ನು ನುಡಿಸುತ್ತಾ ಆನಂದದಿಂದ ಸಮಯ ಕಳೆಯುತ್ತಿದ್ದಾಗ ಅಲ್ಲಿಗೆ ವಾಯುದೇವ ಬರ್ತಾನೆ. ಅವನು ಅವರನ್ನು ನೋಡಿ, ನೀವೆಲ್ಲರೂ ಬಹಳ ಸುಂದರವಾಗಿದ್ದೀರಾ, ಆದರೆ ನೀವು ಮಾನವರಾದ ಕಾರಣ ನಿಮ್ಮ ಯೌವನದೊಂದಿಗೆ ನಿಮ್ಮ ಅಂದವು ಕಾಲ ಕಳೆದಂತೆ ನಶಿಸುತ್ತದೆ. ಹಾಗಾಗಿ ನನ್ನನ್ನು ನೀವು ವರಿಸಿದರೆ ನೀವೆಲ್ಲರೂ ಚಿರಯೌವನದಿಂದಿರುತ್ತೀರಾ ಅಂತ ಹೇಳಿ ಅವರನ್ನು ಮದುವೆ ಆಗೋದಕ್ಕೆ ಪುಸಲಾಯಿಸುತ್ತಾನೆ. ಆದರೆ ತಕ್ಷಣವೇ ಆ 100 ಮಂದಿಯು ಏಕಕಂಠದಿಂದ, ನಮ್ಮಲ್ಲಿ ಅಪಾರವಾದ ತಪಶಕ್ತಿ ಇದೆ, ಹಾಗಾಗಿ ನಮ್ಮನ್ನು ನಾವು ರಕ್ಷಿಸಿಕೊಳ್ತೀವಿ, ನಾವೇ ಬೇಕಂದರೆ ನೀನು ಗರ್ವದಿಂದ ಹೇಳಿಕೊಳ್ಳುತ್ತಿರೋ ದೇವತೆಯ ಸ್ಥಾನದಿಂದ ಕೆಳಗಿಳಿಸ್ಬೋದು. ನಾವು ವಿವಾಹ ಅಂತ ಆಗೋದಾದರೆ ಅದು ಧರ್ಮಾತ್ಮನಾದ ನಮ್ಮ ತಂದೆಯವರು ನಿರ್ಧರಿಸಿದ ವರನೊಂದಿಗೆ ನಡೆಯುತ್ತದೆಯೇ ಹೊರತು ನಮ್ಮ ನಿರ್ಣಯದಿಂದಲ್ಲ. ಯಾವ ರಾಜ್ಯದಲ್ಲಿಯೂ ಸ್ತ್ರೀ ತನ್ನ ಪತಿಯನ್ನ ತಾನೇ ಸ್ವಂತವಾಗಿ ನಿರ್ಧರಿಸಬಾರದು ಅಂತ ಅವರು ಹೇಳ್ತಾರೆ.
ಅವರ ಆ ಮಾತಿನಿಂದ ಕೋಪಗೊಂಡ ವಾಯುದೇವ ಆ 100 ಕನ್ಯೆಯರ ಶರೀರ ಪ್ರವೇಶಿಸಿ ಅವರ ಅವಯವಗಳಿಗೆ ಘಾಸಿ ಮಾಡ್ತಾನೆ. ಆದ್ದರಿಂದ ಅವರೆಲ್ಲರೂ ಅವಯವಗಳ ಶಕ್ತಿಯನ್ನು ಕಳೆದುಕೊಳ್ತಾರೆ. ನಂತರ ಆ ಕನ್ಯೆಯರು ಕುಶನಾಭನಿಗೆ ನಡೆದ ಸಂಗತಿನ ಹೇಳ್ತಾರೆ. ಕುಶನಾಭ ತನ್ನ ಮಕ್ಕಳಿಗೆ, ನಿಮಗೆ ಈ ಸ್ಥಿತಿಯನ್ನು ತಂದ ವಾಯುದೇವನನ್ನು ಶಪಿಸದೆ ಸಹನೆಯನ್ನು ಮೆರೆದಿದ್ದೀರಿ, ನನಗೆ ಬಹಳ ಸಂತೋಷವಾಯಿತು ಎನ್ನುತ್ತಾರೆ. ಸ್ತ್ರೀಗೆ ಸಹನೆಯು ಒಂದು ಆಭರಣ. ನೀವು 100 ಮಂದಿಯೂ ಒಂದೇ ಸಾರಿ ಸಹನೆಯನ್ನು ಮೆರೆದಿದ್ದೀರ. ನಿಮ್ಮಲ್ಲಿ ಒಬ್ಬರಿಗೂ ಕೋಪ ಬರಲಿಲ್ಲ. ಇದೇ ನಿಮ್ಮ ಸೌಂದರ್ಯ. ಸಹನೆಯೇ ದಾನ. ಸಹನೆಯೇ ಎಲ್ಲದಕ್ಕಿಂತ ಬಹುದೊಡ್ಡ ಕೀರ್ತಿ. ಸಹನೆಗೆ ಮೀರಿದ ಯಜ್ಞವಿಲ್ಲ, ಸಹನೆಗೆ ಮೀರಿದ ಸತ್ಯವಿಲ್ಲ, ಸಹನೆಗೆ ಮೀರಿದ ಧರ್ಮವಿಲ್ಲ. ಆ ಸಹನೆಯಿಂದಲೇ ಈ ಭೂಮಿ ನಿಂತಿದೆ ಅಂತ ಹೇಳ್ತಾನೆ. ಸೊ ವೀಕ್ಷಕರೇ, ಇದಾಗಿತ್ತು ನಮ್ಮ ಈ ದಿನದ ಎಪಿಸೋಡ್. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ.